ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಬಾಣಂತಿಯರಲ್ಲಿ ಎದೆ ಹಾಲು ಕಡಿಮೆ ಇರುತ್ತೆ. ಎದೆ ಹಾಲು ಕಡಿಮೆ ಇರುವಾಗ ಎದೆ ಹಾಲು ಕಡಿಮೆ ಯಾಕಾಗತ್ತೆ? ದೇಹದಲ್ಲಿ ಪೋಷಕಾಂಶ ಮ್ಯಾನೇಜ್ ಮಾಡ್ತಕ್ಕಂಥದ್ದು ಸ್ಟಮಕ್ ಆ್ಯಂಡ್ ಸ್ಪ್ಲೀನ್. ಸ್ಟಮಕ್ನಲ್ಲಿ ಹ್ಯುಮಿಡಿಟಿ ಕಡಿಮೆ ಇರುವಾಗ ಅದು ಪೋಷಣೆಯನ್ನು ಮಾಡಲ್ಲ. ಚೆನ್ನಾಗಿ ಪೋಷಣೆ ಮಾಡಬೇಕು ಅಂದರೆ, ಅನ್ನ ಎಲ್ಲ ಕರೆಕ್ಟಾಗಿ ಜೀರ್ಣ ಆಗಬೇಕು ಅಂದರೆ ಸ್ಟಮಕ್ನಲ್ಲಿ ಸ್ವಲ್ಪ ಹ್ಯುಮಿಡಿಟಿ ಇರಬೇಕು, ತೇವಾಂಶ ಇರಬೇಕು. ಆಗ ತಿಂದ ಅನ್ನ ಚೆನ್ನಾಗಿ ಜೀರ್ಣ ಆಗಿ ಅದು ಹಾಲ ಉತ್ಪತ್ತಿ ಆಗುತ್ತೆ, ಪೋಷಣೆ ಚೆನ್ನಾಗಾಗತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ನೀವು ಸ್ಟಮಕ್ನ ಪೋಷಣೆ ಮಾಡಬೇಕು. ಆ ಸ್ಟಮಕ್ ಪೋಷಣೆ ಮಾಡಲಿಕ್ಕೆ ಏನು ಮಾಡಬೇಕು ಅಂತಂದರೆ, ಕಾಲಿನಲ್ಲಿ ಬರ್ತಕ್ಕಂಥ ಈ ಎರಡು ಪಾಯಿಂಟನ್ನು ಪ್ರೆಸ್ ಮಾಡಬೇಕು. ಒಂದು ST36, ಇದು SP6 ಅಂತ. ಈ ಎರಡು ಪಾಯಿಂಟನ್ನು ದಿನಕ್ಕೆ 20 ಸಲ ಪ್ರೆಸ್ ಮಾಡಿ. ಎರಡು ಕಾಲಲ್ಲೂ ಪ್ರೆಸ್ ಮಾಡ್ಬೋದು. ಸ್ಟಮಕ್ 36 ಮತ್ತು ಸ್ಪ್ಲೀನ್ 6, ಇವೆರಡು ಪಾಯಿಂಟ್ಗಳನ್ನು ನೀವು ಕಾಲಿನಲ್ಲಿ ಬರುತ್ತೆ, ಅದನ್ನು ನೀವು ದಿನಕ್ಕೆ 20 ಸಲ ಎರಡು ಕಾಲಲ್ಲೂ ಪ್ರೆಸ್ ಮಾಡಿ. ಇದ್ರ ಜೊತೆಗೆ ನೀವು ಸ್ಟಮಕ್ಕನ್ನು ಇಂಪ್ರೂವ್ ಮಾಡಲಿಕ್ಕೆ ಕೈನಲ್ಲಿ ಬರುವ ಈ ಸ್ಟಮಕ್ ಪಾಯಿಂಟು ಮತ್ತು ಈ ಸ್ಪ್ಲೀನ್ ಜಾಯಿಂಟನ್ನು, ಈ ಸ್ಟಮಕ್ ರಿಫ್ಲೆಕ್ಸು ಮತ್ತು ಸ್ಪ್ಲೀನ್ ರಿಫ್ಲೆಕ್ಸನ್ನು ಹೀಗೆ ಪ್ರೆಸ್ ಮಾಡಿ ಚೆನ್ನಾಗಿ ಒಂದು 20 ಸಲ. ಮತ್ತು ಅದಕ್ಕೆ ಈ ಥರ ಟೇಪಿಗೆ ಮೆಂತೆಕಾಳು ಕಟ್ಟಿ, ಒಂದು 4-5 ಮೆಂತೆಕಾಳು ಕಟ್ಬಿಟ್ಟು ಇಲ್ಲಿ ಹಚ್ಕೊಳ್ಳಿ. ಇದೊಂದು ಅರ್ಧ ಗಂಟೆ ಹಚ್ಚಿದ್ರೆ ಸಾಕು, ನಿಮ್ಮ ಸ್ಟಮಕ್ ಚೆನ್ನಾಗಾಗತ್ತೆ, ಆಗ ಪೋಷಣೆ ಚೆನ್ನಾಗಾಗತ್ತೆ. ಕಾಲಲ್ಲಿ ಇರೋದು ಪಾಯಿಂಟು 20-20 ಸಲ ಪ್ರೆಸ್ ಮಾಡಿ. ಇದನ್ನು ಒಂದು ಅರ್ಧ ಗಂಟೆ ಹಚ್ಚಿ, ಅರ್ಧ ಗಂಟೆ ಹಚ್ಚಿ ತೆಗೆದುಬಿಡಿ. ಆಮೇಲೆ 3 ತಿಂಗಳು ಆಗಿದೆ ಅಂತಂದರೆ ಅವರಿಗೆ ಬಸಳೆ ಸೊಪ್ಪು, ಪಾಲಕ್ ಸೊಪ್ಪು, ಈ ದಪ್ಪ ಇರ್ತಕ್ಕಂಥ ಯಾವುದೇ ಸೊಪ್ಪುಗಳನ್ನು ಕೊಡ್ಬೋದು. ಅವ್ರಿಗೆ ದಾಲ್ ಥರ ಮಾಡಿಕೊಡ್ಬೋದು, ಪಲ್ಯ ಥರ ಮಾಡಿಕೊಡ್ಬೋದು, ಸಾಂಬಾರು ಮಾಡಿಕೊಡ್ಬೋದು, ಈ ಥರ ಮಾಡಿಕೊಡ್ಬೋದು. ಅದು ಕೂಡ ಸ್ಟಮಕ್ನಲ್ಲಿರೋ ಹ್ಯುಮಿಡಿಟಿಯನ್ನು ಜಾಸ್ತಿ ಮಾಡುತ್ತೆ. ಇದ್ರ ಜೊತೆಗೆ ನೀವು ಇನ್ನೊಂದು ಏನು ಮಾಡ್ಬೋದು ಅಂತಂದ್ರೆ, ಆಯುರ್ವೇದ ಶಾಪ್ಗಳಲ್ಲಿ ಸಿಗುತ್ತೆ ಶತಾವರಿ ಹೇಳ್ತಕ್ಕಂಥ ಒಂದು ಚೂರ್ಣ, ಪುಡಿ ರೂಪದಲ್ಲೂ ಸಿಗುತ್ತೆ, ಮಾತ್ರೆ ರೂಪದಲ್ಲೂ ಸಿಗುತ್ತೆ. ಅದನ್ನ ಒಂದು ಮಾತ್ರೆಯನ್ನ ನೀವು ದಿನ ತಿನ್ನಿ, ಅದನ್ನ ಕೂಡ ನಿಮ್ಮ ಎದೆ ಹಾಲು ಜಾಸ್ತಿ ಆಗುತ್ತೆ. ಯಾವುದನ್ನಾದ್ರೂ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ನಿಮ್ಮ ಸ್ಟಮಕ್ ಚೆನ್ನಾಗಾಗಿ ನಿಮಗೆ ಎದೆ ಹಾಲು ಚೆನ್ನಾಗಾಗತ್ತೆ.
ಒಂದು ವಾರ ಮಾಡೋ ಹೊತ್ತಿಗೆ ನಿಮಗೆ ಇಂಪ್ರೂವ್ಮೆಂಟ್ ಗೊತ್ತಾಗತ್ತೆ. ಒಂದು ವಾರ ಮಾಡಿ, ಚೆನ್ನಾಗಾಯಿತು ಬಿಡಿ. ಆಮೇಲೆ ಇನ್ನೊಂದು 15-20 ದಿವಸ, ಒಂದು ತಿಂಗಳು ಬಿಟ್ಟು ನೋಡಿ, ಮತ್ತೆ ಕಡಿಮೆ ಆಗಿದೆ, ಮತ್ತೆ ಇನ್ನೊಂಚೂರು ಬೇಕು ಅಂತಂದ್ರೆ ನಾವು ಮತ್ತೆ ಇನ್ನೊಂದ್ಸಲ ಮಾಡ್ಕೊಳ್ಳಿ. ಇದನ್ನು ನೀವು ಉಪಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.